Hi guys, welcome back to my channel. ನಾನು ನಿಮ್ಮ ಮೇಘ. ಇವತ್ತು ಆಲ್ರೆಡಿ ನೀವು ನೋಡಿರ್ತೀರ ತಮ್ಲೈನಲ್ಲಿ ನಾವು ಯಾವ ಟೆಂಪಲ್ಗೆ ಹೋಗ್ತೀವಿ ಅಂತ ಆ್ಯಂಡ್ ಯಾವ ಟೆಂಪಲ್ಗೆ ಹೋಗಿದ್ದೀವಿ ಅಂತ. ಇವಾಗ ನೋಡ್ತಾ ಇರ್ಬೋದು, 3:47ಕ್ಕೆ ಎದ್ದು ಸ್ನಾನ ಎಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ಮಾಡಿ ಟೈಮ್ ಇವಾಗ 5:40 ಆಗಿದೆ. ಇವಾಗ ನಾವು ಹೋಗಬೇಕು. ಹೊರಗಡೆ ಬಂದು ನೋಡಿದಾಗ ವೆದರ್ ಸಿಕ್ಕಾಪಟ್ಟೆ ಕೋಲ್ಡಾಗಿತ್ತು. ತುಂಬಾ ಚೆನ್ನಾಗಿದೆ ವೆದರ್. ಈ ಥರ ವೆದರಲ್ಲಿ ಹೋಗೋದು ಅಂದರೆ ನನಗೆ ತುಂಬಾ ಇಷ್ಟ. ನೋಡ್ತಾ ಇರ್ಬೋದು, ಇವಾಗ ನಾವು ಮನೆ ಬಿಟ್ಟಾಗ 5:40 ಆಗಿತ್ತು. ಇದು ಭಾನುವಾರದ ವ್ಲಾಗ್ ಆಗಿರುತ್ತೆ. ನಾವು ಗೌಡಗೆರೆ ಚಾಮುಂಡೇಶ್ವರಿ ಟೆಂಪಲ್ಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಆಲ್ರೆಡಿ ನಾವು 3 ಸಲ ಹೋಗಿದ್ವಿ, ಇನ್ನೂ 4 ಸಲ ಹೋಗಬೇಕು, 7 ಸಲ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಇವಾಗ ಟೈಮ್ ಬಂದು 7:38 ಆಗಿತ್ತು. ಆವಾಗ ನಾವು ಚಾಮುಂಡೇಶ್ವರಿ ಟೆಂಪಲ್ಗೆ ಬಂದ್ವಿ. ಈ ಚಾಮುಂಡೇಶ್ವರಿ ಟೆಂಪಲ್ಲು ಚನ್ನಪಟ್ಟಣ ತಾಲೂಕಿನ ಮಾಲೂರು ಹೋಬಳಿಯ ಗೌಡಗೆರೆ ಎಂಬ ಗ್ರಾಮದಲ್ಲಿದೆ. ಇದು ವಿಶ್ವದ ಅತಿ ಎತ್ತರದ ಪಂಚಲೋಹದ ಚಾಮುಂಡೇಶ್ವರಿ ಮೂರ್ತಿ ಇದಾಗಿದೆ. ಈ ತಾಯಿ ಚಾಮುಂಡೇಶ್ವರಿ ಸರಿಸುಮಾರು 35,000 ಕೆಜಿಗಳ ತೂಕದ 18 ಭುಜಗಳನ್ನು ಹೊಂದಿರುವ ಚಾಮುಂಡೇಶ್ವರಿ ಮೂರ್ತಿ ಇದಾಗಿದೆ. ಇದು ಪಂಚಲೋಹಗಳಿಂದ ಕೂಡಿದ್ದು, ಅಂದರೆ 5 ಲೋಹಗಳಿಂದ ಕೂಡಿದೆ. ಚಿನ್ನ, ಬೆಳ್ಳಿ, ತಾಮ್ರ, ಹಿತ್ತಾಳೆ, ಕಬ್ಬಿಣ, ಈ 5 ಲೋಹದಿಂದ ನಿರ್ಮಾಣಗೊಂಡಿರ್ತಕ್ಕಂತಹ ಮೂರ್ತಿ ಇದು. ತುಂಬಾ ಚೆನ್ನಾಗಿದೆ. ಎಷ್ಟು ಕ್ರೌಡ್ ಇತ್ತು ಅಂದರೆ ಹೇಳ್ಬೇಕಂದ್ರೆ ಸಂಡೇ ಮಾತ್ರ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಸಂಡೇ ಮಾತ್ರ ಹೆವಿ ರಶ್ಶು. ನಾವು ಬರಬೇಕಂದ್ರೆ ಸಂಡೇನೇ ಬರಬೇಕು. ಆಫೀಸ್ ರಜೆ ಇರೋದೇ ಸಂಡೇ ಅಲ್ವಾ? ಸೊ ಸಂಡೇ ಬಂದಿದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ಈ ಬಸವಣ್ಣ ದೇವರು. ಈ ಬಸವ ಮುಂದೆ ನಾವು ಏನೇ ಇಷ್ಟಾರ್ಥಗಳನ್ನು ಬೇಡ್ಕೊಂಡು ಕೂತ್ಕೊಂಡ್ರೆ ನೆರವೇರುತ್ತೆ. ಇಷ್ಟಾರ್ಥಗಳನ್ನು ಕೇಳ್ಕೊಳ್ಬೋದು ಈ ಬಸವನ ಮುಂದೆ, ಬಸವಣ್ಣ ದೇವ್ರ ಮುಂದೆ. ಚಾಮುಂಡೇಶ್ವರಿ ದೇವಿ ಹತ್ರ ಹೂವಿನ ಫಲ ಕೇಳ್ಕೊಬೋದು. I mean ಹರಕೆ ಕೇಳ್ಕೊಂಡ್ರೆ ಅಲ್ಲಿ ಬಲಗಡೆಗೆ ನಮ್ಮ ಹೂ ಬೀಳುತ್ತೆ. ಅಂದರೆ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ ಅನ್ನೋದಾದರೆ ಬಲಗಡೆಗೆ ಹೂ ಬೀಳುತ್ತೆ. ಆ ಥರ ಈ ಟೆಂಪಲ್ನ ವಿಶೇಷತೆಗಳು. ಆ್ಯಂಡ್ ಭಾನುವಾರ ಈ ಅಮಾವಾಸ್ಯೆ ಹುಣ್ಣಿಮೆ ದಿನ ಎಲ್ಲ ಅಲ್ಲಿ ಸ್ಟ್ಯಾಚು ಇರುತ್ತೆ ಬಸವ. ಆ ಬಸವನ ಮುಖಾಂತರ ತೀರ್ಥ ಸ್ನಾನ ಆಗುತ್ತೆ ಅಲ್ಲಿ. ಆ್ಯಂಡ್ ತೀರ್ಥ ಸ್ನಾನಕ್ಕೆ ಬೇರೆ ಅಲ್ಲಿ ಟಿಕೆಟ್ ತೊಗೋಬೇಕು, ಕೌಂಟರ್ ಇದೆ. ಕಾಯಿ ತೊಗೋಬೇಕು ಅಂದರೆ ಅದಕ್ಕೆ 50 ರುಪೀಸ್ ಇರುತ್ತೆ. ತೀರ್ಥ ಸ್ನಾನಕ್ಕೆ ನೀವು ಎಷ್ಟು ಕೊಡ್ತೀರಾ ಅಷ್ಟು, 10 ರುಪೀಸ್, 20 ರುಪೀಸ್ ಎಷ್ಟು ಕೊಡ್ತೀರಾ ಅಷ್ಟು, ಅಷ್ಟು ಇಷ್ಟು ಅಂತೇನು ಹೇಳಲ್ಲ.
ತುಂಬಾ ವಿಶೇಷತೆಯಿಂದ ಕೂಡಿರ್ತಕ್ಕಂಥ ಟೆಂಪಲ್ ಅಂತಲೇ ಹೇಳ್ಬೋದು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಾವಿದು ಮೂರನೇ ಸಲ ಈ ಟೆಂಪಲ್ಗೆ ಬಂದಿದ್ದು, ಇನ್ನು ನಾಲ್ಕನೇ ಸಲ ಬರಬೇಕು. ನಾವು 7:30, 7:45ಗೆಲ್ಲ ರೀಚ್ ಆದ್ವಿ ಟೆಂಪಲ್ನ. ಪೂಜೆ ಎಲ್ಲ ಮುಗಿಯೋ ತನಕ 10:30 ಆಯಿತು. ಆನಂತರ ನಾವು ಮೈಸೂರೇ ಅಲ್ವಾ ಇರೋದು, ಸೊ ನಮಗೇನು ಅಷ್ಟೊಂದು ದೂರ ಅಂತ ಅನ್ನಿಸ್ಲಿಲ್ಲ. ಆ ನಂತರ ಅಲ್ಲೆಲ್ಲ 10:30 ಪೂಜೆ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಟಿಫನ್ ತಿಂದ್ಕೊಂಡು, ಆ ನಂತರ ಮಧ್ಯಾಹ್ನನೂ ಮೈಸೂರಿಗೆ ಬಂದಾಗ ಅಲ್ಲಿ ಹೋಟೆಲಲ್ಲಿ ಊಟ ಮಾಡಿದ್ವಿ. ಆ ನಂತರ ಮನೆಗೆ ಬಂದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಕೊಂಡು ನೈಟ್ಗೆ ನಾನಿವಾಗ ಸೌತೆಕಾಯಿ ಚಪಾತಿ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಸೌತೆಕಾಯಿ ಚಪಾತಿ ಅಂದರೆ ಸೌತೆಕಾಯಿ ಸಿಪ್ಪೆ ಎಲ್ಲ ತೆಗೆದು ಅದನ್ನು ತುರಿದ್ಬಿಟ್ಟು ಆ ಸೌತೆಕಾಯಿ ಮತ್ತು ಉಪ್ಪು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಮಾಮೂಲಿ ಗೋಧಿ ಹಿಟ್ಟು ಹಾಕ್ಕೊಂಡು ಹಿಟ್ಟು ರೆಡಿ ಮಾಡ್ಕೊಳ್ಳೋದು. ಈ ಥರ ಮಾಡ್ಕೊಂಡು ತಿಂದರೆ ಮಾಮೂಲಿ ನಾವು ಕಾಮನಾಗಿ ಅದೇ ಗೋಧಿ ಹಿಟ್ಟು, ನೀರು, ಉಪ್ಪು ಹಾಕೊಳ್ತಾ ಮಾಡ್ಕೊಳ್ತೀವಿ. ಬಟ್ ಈ ಥರ ಸೌತೆಕಾಯಿ ಆ್ಯಂಡ್ ಬೀಟ್ರೋಟ್ ಇದ್ದರೆ ಈ ಥರನೂ ಮಾಡ್ಕೊಬೋದು. ತುಂಬಾ ಚೆನ್ನಾಗಿರುತ್ತೆ. ಇದು ಸ್ಮೂತಾಗಿರುತ್ತೆ. ಹೇಳ್ಬೇಕಂದ್ರೆ ಎಷ್ಟು ಸಾಫ್ಟಾಗಿದೆ ಅಂದರೆ ಚಪಾತಿ ತುಂಬಾ ಸಾಫ್ಟಾಗಿರುತ್ತೆ. ಹಿಟ್ಟೇ ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟಾಗಿದೆ ಅಂತ, ತುಂಬಾ ಚೆನ್ನಾಗಿರುತ್ತೆ. ಅದೇ ಥರ ಮಾಡ್ಕೊಂಡು ತಿನ್ನೋದು ಇದ್ದೇ ಇರುತ್ತೆ. ಸೊ ಈ ಥರ ವೆರೈಟಿಯಾಗಿ ಮಾಡ್ಕೊಳ್ಬೇಕು. ನನಗಂತೂ ಈ ಥರ ವೆರೈಟಿ ಮಾಡೋದು ಅಂದರೆ ತುಂಬಾ ಇಷ್ಟ. ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟಾಗಿದೆ ಅಂತ ನೋಡಿದ್ರೇ ಗೊತ್ತಾಗುತ್ತೆ. ಇನ್ನು ಕೈಯಲ್ಲಿ ಅದನ್ನು ಟಚ್ ಮಾಡಿದ್ರೆ ಎಷ್ಟು ಸಾಫ್ಟ್ ಇದೆ ಅಂದರೆ ತುಂಬಾ ಚೆನ್ನಾಗಿದೆ. ಈ ಥರ ಹಿಟ್ಟು ರೆಡಿ ಮಾಡ್ಕೊಂಡು ಇವಾಗ ನಾನು ಅದಕ್ಕೆ ಕಾಂಬಿನೇಷನ್ ಆಗಿ ಟೊಮೊಟೊ ಚಟ್ನಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಟೊಮೊಟೊ ಚಟ್ನಿಗೆ ನಾನು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಕಾದ ನಂತರ ಸಾಸಿವೆ, ಕಡಲೆಬೇಳೆ, ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಇಷ್ಟನ್ನು ಹಾಕಿ ಈರುಳ್ಳಿ ಒಂದು ಸ್ವಲ್ಪ ಬ್ರೌನ್ ಬರೋ ತನಕ ನಾವು ಬೇರೆ ಟಿಫನ್ ಮಾಡಬೇಕಾದ್ರೆ ಬೇರೆ ತಿಂಡಿಗಳಿಗೆಲ್ಲ ಬ್ರೌನ್ ಕಲರ್ ಬರೋ ತನಕ ಫ್ರೈ ಮಾಡ್ತಿರ್ತೀವಿ. ಬಟ್ ಈ ಟೊಮೊಟೊ ಚಟ್ನಿಗೆ ಏನಂದರೆ ಬ್ರೌನ್ ಬರೋ ತನಕ ಏನು ವೆಯ್ಟ್ ಮಾಡೋಂಗಿಲ್ಲ. ಜಸ್ಟ್ ಈರುಳ್ಳಿ ಹಸಿಯಾಗಿರುತ್ತಲ್ಲ, ಅದು ಹೋಗೋ ತನಕ ಜಸ್ಟ್ ಫ್ರೈ ಮಾಡಿದ್ರೆ ಸಾಕು. ಆನಂತರ ಫ್ರೈ ಆದಮೇಲೆ ಅದಕ್ಕೆ ನಾವು ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂತಹ ಟೊಮೊಟೊವನ್ನು ಹಾಕ್ಕೊಂಡ್ರೆ ಅದೊಂದು ಸ್ವಲ್ಪ ಮೊದಲೇ ಟೊಮೊಟೊ ತುಂಬ ಸಾಫ್ಟಾಗಿರುತ್ತೆ. ಇನ್ನೊಂದು ಸ್ವಲ್ಪ ಅದು ಹಸಿಸಿ ಹೋಗೋ ತನಕ ಜಸ್ಟ್ 1-2-3 ಟೈಮ್ಸ್ ಫ್ರೈ ಮಾಡಿಕೊಂಡ್ರೆ ಸಾಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನಾನೊಂದು ಸ್ವಲ್ಪ ಅಚ್ಕಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಬೇಕು ಅಂದರೆ ನೀವು ಖಾರ ಬೇಕು ಅಂದರೆ ಅಚ್ಕಾರದ ಪುಡಿ ಹಾಕ್ಕೊಳ್ಬೋದು, ಗರಂ ಮಸಾಲ ಅದೆಲ್ಲ ಹಾಕ್ಕೋಬೋದು. ಅದ ನಂತರ ಅದೆಲ್ಲ ಫ್ರೈ ಆದ ನಂತರ ಒಂದು 5 to 10 minutes ಬಿಟ್ಬಿಡಿ. ಅದು ಏಕೆಂದರೆ ಆರಬೇಕು, ಅದೆಲ್ಲ ತುಂಬ ಬಿಸಿ ಇರುತ್ತಲ್ಲ, ಅದೆಲ್ಲ ತಣ್ಣಗಾಗಬೇಕು, ಅಲ್ಲಿ ತನಕ ಬಿಟ್ಬಿಡಿ. ಆನಂತರ ಮಿಕ್ಸಿ ಜಾರ್ಗೆ ಹಾಕಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಾಗಿದೆ, ತುಂಬಾ ಚೆನ್ನಾಗಾಗಿದೆ. ಇವಾಗ ನಾನು ಚಪಾತಿ ಹಾಕ್ತಾಯಿದ್ದೀನಿ. ತವಾ ಕಾದಿದೆ, ಚಪಾತಿ ಹಾಕ್ಬಿಟ್ಟು ಅದ್ರ ಸುತ್ತ ಆಯಿಲ್ ಹಾಕ್ತಾಯಿದ್ದೀನಿ. ಆಯಿಲ್ ಹಾಕ್ಬಿಟ್ಟು ಆನಂತರ ಚಪಾತಿ ಬೇಯಿಸ್ಕೊಳ್ತೀನಿ. ತುಂಬಾ ಚೆನ್ನಾಗಾಗುತ್ತೆ. ಈ ಥರ ಸೌತೆಕಾಯಿ ಕೂಡ ಅಷ್ಟೇ, ನಾವು ಸೌತೆಕಾಯಿ ಹಾಕಿದ್ದೀವಿ ಅಂತಲೇ ಗೊತ್ತಾಗಲ್ಲ, ಏಕೆಂದರೆ ತುರಿದಿರ್ತೀವಲ್ಲ, ಸೊ ತುಂಬ ಚೆನ್ನಾಗಿ ಅದು ಒಳಗಡೆ ಮಿಕ್ಸ್ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇದೇ ಥರ ವಿಡಿಯೋಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.